Hi friends, welcome back to Mani Shreyas Vlogs Kannada. ಎಲ್ಲ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವೊಂದು ಬರ್ಡೇ ಪಾರ್ಟಿಗೆ ಹೋಗಿದ್ವಿ. ಅಲ್ಲಿ ಟ್ಯಾಟು ಹಾಕ್ತಾಯಿದ್ರು. ಇಲ್ಲಿ ಮಕ್ಳಿಗೆ ಮಾತ್ರ ಟ್ಯಾಟು ಹಾಕ್ತಾಯಿದ್ರು. ಸೊ ಆ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಫೋನಲ್ಲಿ ಕೆಲವೊಂದು ಇಮೇಜಸ್ಗಳನ್ನ ಮಕ್ಕಳಿಗೆ ತೋರಿಸಿ, ಮಕ್ಕಳು ಯಾವ ಇಮೇಜಸ್ ಇಷ್ಟಪಡ್ತಾರೋ ಅದನ್ನ ಟ್ಯಾಟು ಹಾಕ್ತಾಯಿದ್ರು. ಇದು ರಿಮೂವೇಬಲ್ ಟ್ಯಾಟು. ಇದು ಒನ್ ಡೇ ಅಷ್ಟೇ ಇರ್ಬೋದು, ಒನ್ ಡೇನೂ ಇರಲ್ಲ ಇದು. ಹೇಳ್ಬೇಕಂತಂದರೆ ಸ್ವಲ್ಪ ನೀರು ಹಾಕಿದ್ರೆ ಹೋಗೇ ಬಿಡುತ್ತೆ ಇದು, ಆ ಥರ ಟ್ಯಾಟು. ನಿಮಗೆ ಗೊತ್ತಲ್ಲ ಮಕ್ಕಳಿಗೆ ಟ್ಯಾಟು ಅಂದರೆ ಎಷ್ಟೊಂದು ಇಷ್ಟ ಅಂತ ಹೇಳಿ. ನಾವೆಲ್ಲ ಮೊದಲದಾಗಿ ನೋಡಬೇಕಿದ್ರೆ ಸ್ಟಿಕ್ಕರ್ ಬರ್ತಾಯಿತ್ತು ನೋಡಿ, ಇವಾಗ ಬರ್ತಿದೆಯೇನೋ ಗೊತ್ತಿಲ್ಲ. ಮೊದಲು ಅವಾಗೆಲ್ಲ ಸ್ಟಿಕ್ಕರ್ಗಳು ಬರ್ತಾಯಿತ್ತು, ಅದನ್ನ ತೊಗೊಂಡು ಹಾಕೋತಾ ಇದ್ವಿ. ಇವಾಗ ನೋಡಿ ಇವರೇ ಪೇಂಟಿಂಗ್ ಮಾಡ್ತಿದ್ದಾರೆ. ಸೊ ಸಖತ್ತಾಗಿ ಮಾಡ್ತಾಯಿದ್ದಾರೆ. ಅದನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ ನಾನಿವತ್ತು. ಫೋನ್ನಲ್ಲಿ ಕೆಲವೊಂದು ಇಮೇಜಸ್ನ ತೋರಿಸಿ ಮಕ್ಕಳಿಗೆ ಯಾವ್ದು ಇಷ್ಟ ಅಂತ ಕೇಳ್ತಾರೆ ಅವರು. ಆ ಮಕ್ಕಳು ಅವ್ರಿಗಿಷ್ಟ ಬಂದಿದ್ದನ್ನ ಸೆಲೆಕ್ಟ್ ಮಾಡಿ ಹಾಕ್ಸ್ಕೊತಾ ಇದ್ರು. ನೋಡಿ, ಇಲ್ಲೊಂದು ಮಗು ಕೃಷ್ಣನ ಟ್ಯಾಟೂನೇ ಹಾಕ್ಸ್ಕೊತಾ ಇದೆ. ಆ ಮಗು ತುಂಬ ಇಷ್ಟಪಡ್ತು ಅದನ್ನ. ಕಲೆ ಅನ್ನೋದು ಯಾರ ಮನೆ ಸೊತ್ತು ಅಲ್ಲ ಅಲ್ವಾ ಫ್ರೆಂಡ್ಸ್? ನೋಡಿ ಇವರು ಎಷ್ಟು ಚೆನ್ನಾಗಿ ಬಿಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಎಲ್ರಿಗೂ ಈ ಥರ ಬಿಡ್ಸೋಕ್ಕಂತೂ ಬರಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಬರಲ್ಲ. ಅದು ಕೆಲವೊಬ್ಬರ ಕಲೆ ಅಷ್ಟೇ ಇದು. ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕನ್ಸುತ್ತೆ. ಪುಟ್ಟು ಕೃಷ್ಣ ಮುದ್ದು ಕೃಷ್ಣನೇ ಇದಾನೇನೋ ಕೈ ಮೇಲೆ, ಆ ಥರ ಫೀಲ್ ಆಗ್ತಾ ಇದೆ ನೋಡಿ. ಎಷ್ಟು ಸಖತ್ತಾಗಿ ಬಿಡಿಸ್ತಿದ್ದಾರೆ ಅಂತಂದರೆ ನಿಜ ತುಂಬ ಖುಷಿ ಅನ್ನಿಸ್ತಿದೆ. ಮುದ್ದು ಕೃಷ್ಣ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಮಕ್ಕಳಿಗೆ ಕೇಳೋ ಹಾಗೆ ಇಲ್ಲ. ಮಕ್ಕಳು ಕೃಷ್ಣನ ಫೋಟೋನ ತುಂಬ ಇಷ್ಟಪಡ್ತಾರೆ. ಅಲ್ಲಿ ಎಷ್ಟು ಜನ ಮಕ್ಕಳು ಬಂದಿದ್ರೋ ಆ ಮಕ್ಕಳಿಗೆಲ್ಲ ಇದೇ ಥರ ಟ್ಯಾಟೂನ ಹಾಕ್ತಾಯಿದ್ರು. ಎಲ್ಲ ಮಕ್ಕಳ ಕೈನಲ್ಲೂ ಇದೇ ಥರ ಟ್ಯಾಟೂ ನೋಡೋಕ್ಕೆ ತುಂಬ ಖುಷಿ ಅನ್ನಿಸ್ತು ಅಲ್ಲಿ. ನೀವೇ ನೋಡ್ತಾ ಇರ್ಬೋದು ಟ್ಯಾಟೂ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ಎಷ್ಟು ಸಖತ್ತಾಗಿ ಬಿಡಿಸ್ತಾ ಇದ್ದಾರೆ ನೋಡ್ತಾ ಇರ್ಬೋದು ನೀವೇ. ಇದನ್ನ ಹಾಕಿದ ತಕ್ಷಣ ಕೈ ಟಚ್ ಮಾಡಬಾರ್ದು, ಎಂತಕ್ಕೂ ಟಚ್ ಮಾಡ್ಕೋಬಾರ್ದು, ಅಳ್ಸೋಗ್ಬಿಡುತ್ತೆ. ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬಿಡಬೇಕು. ಮತ್ತು ಇದು ಒಂದು ಹಾಫ್ ಆ್ಯನ್ ಅವರ್ ಕೂಡ ಇರಲ್ಲ ಮಕ್ಳ ಕೈಲಿ. ಬಟ್ ನೀಟಾಗಿ ಇಟ್ಕೊಂಡ್ರೆ ಒನ್ ಡೇ ಈ ಥರ ಇರುತ್ತೆ. ಇಲ್ಲೊಂದು ಮಗು ಹಾಫ್ ಆ್ಯನ್ ಅವರ್ ಕೂಡ ಇಟ್ಕೊಳ್ಳಿಲ್ಲ ನೋಡಿ, ಎಲ್ಲ ರಬ್ ಮಾಡಿಬಿಡ್ತು. ಹಿಂಗಂದರೆ ಹೋಗ್ಬಿಡುತ್ತೆ ಅದು ಕೈನಲ್ಲಿ ಈ ಥರ ಜೋರಾಗಿ ಪ್ರೆಸ್ ಮಾಡಿ ಉಜ್ಜಿದ್ರೆ ಹೋಗೇ ಬಿಡುತ್ತೆ ಇದು. ಬಟ್ ನೋಡೋಕ್ಕಂತೂ ಸಖತ್ತಾಗಿರುತ್ತೆ ನೋಡಿ, ಎಷ್ಟು ಸಖತ್ತಾಗಿದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಕ್ಕೋಸ್ಕರನೇ ವೀಡಿಯೋ ಮಾಡಿದೆ. ಬೇರೆ ಬೇರೆ ಮಗುಗೆ ಬಿಡಿಸ್ತಾಯಿದ್ರು, ಅದನ್ನ ನೋಡಿದೆ ಫಸ್ಟು, ತುಂಬ ಇಷ್ಟ ಆಯ್ತದು. ಅದಕ್ಕೋಸ್ಕರ ಈ ಮಗುದು ವೀಡಿಯೋ ಮಾಡಿದೆ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋನ ಪೂರ್ತಿ ನೋಡಿ ದಯವಿಟ್ಟು. ಎಲ್ರಿಗೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.